ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಬೆಳಗಿನ ಶುಭೋದಯಗಳು. ಈ ದಿನ ತಾವು ನಿಮ್ಮ ಮುಂದೆ ಬಂದಿರೋ ವಿಷಯ ಏನು ಅಂತಂದರೆ,
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ನಮ್ಮ ನಗರಸಭೆಗೆ ನಾಮನಿರ್ದೇಶನ ಸದಸ್ಯರನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಒಂದು ಸಮುದಾಯಗಳಿಗೂ ಒಂದು ಒಳ್ಳೆ ಸಾಮಾಜಿಕ ನ್ಯಾಯ ಸಿಗಬೇಕು, ಎಲ್ರಿಗೂ ಒಂದು ಗಣನೆಗೆ ತಗೊಂಡು ಒಂದು ಆಯ್ಕೆ ಮಾಡಿದ್ದಾರೆ. ಎಲ್ಲ ಸಮುದಾಯಗಳಲ್ಲೂ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಏನಂತಂದರೆ, ಈ ಒಂದು ಸಂದರ್ಭದಲ್ಲಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಸಾಹೇಬರು, ನಮ್ಮ MLCಗಳಾದಂಥ ಅನಿಲ್ ಅಣ್ಣವರು, ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು, ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅಣ್ಣವರು, ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಮಾರ್ಗದರ್ಶಕರಾದಂಥ ಕೊತ್ತೂರು ಮಂಜಣ್ಣನವರು, ಎಲ್ಲರೂ ಒಂದು ಈ ಒಂದು ರಮೇಶ್ ಕುಮಾರ್ ಆದಿಯಾಗಿ ಎಲ್ಲ ಒಂದು ನಾಯಕರು ಎಲ್ಲ ಒಂದು ಸಮುದಾಯಗಳಿಗೂ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು, ಒಂದು ಸಮುದಾಯಕ್ಕೊಂದು ಇನ್ನೊಂದು ಸಮುದಾಯಕ್ಕೊಂದು ಮಾಡೋದು ಬೇಡ ಅನ್ನೋ ಕಾರಣದಿಂದ ಈ ಒಂದು ಸಂದರ್ಭದಲ್ಲಿ ನಮ್ಮ ನಗರಸಭೆಗೆ ನಾಮನಿರ್ದೇಶನ ಸದಸ್ಯರನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ತಾವು ನಮ್ಮ ಎಲ್ಲ ಸದಸ್ಯರ ಪರವಾಗಿ, ನಗರಸಭೆಯ ಪರವಾಗಿ ನಾನು ಎಲ್ಲ ಮುಖಂಡರಿಗೂ, ನಮ್ಮ ನಮ್ಮ ನಾಯಕರಿಗೂ ಒಂದು ಕೃತಜ್ಞತೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸದಸ್ಯರು ಅವರವರ ಒಂದು ಪರಿಚಯನ ಮಾಡ್ಕೋತಾರೆ. ನನ್ನ ಅಧ್ಯಕ್ಷತೆಯಲ್ಲಿ ನನಗೂ ಒಂದು ಶಕ್ತಿ ತುಂಬ ಕೆಲಸ ಮಾಡಿದ್ದಾರೆ ನಮ್ಮ ನಾಯಕರು. ಅದಕ್ಕಾಗಿ ಇನ್ನೂ ಮತ್ತೊಮ್ಮೆ ಅವ್ರಿಗೆ ಇನ್ನೊಂದು ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಯಾವತ್ತಿರೂ ಜನಪರ ಸರ್ಕಾರ, ಎಲ್ರಿಗೂ ಒಂದು ಸಮಾನವಾದ ಒಂದು ಸಮಾನತೆ ಅಂತ ಕೊಡುವ ಸರ್ಕಾರ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಒಂದು ಎಲ್ಲ ದುಡಿಯೋವಂಥ ಪಕ್ಷಕ್ಕೆ, ದುಡಿಯೋವಂಥವ್ರಿಗೆ ಒಂದು ದಾರಿ ತೋರಿಸುವಂಥದ್ದು, ಅವರನ್ನು ಗುರುತಿಸಿ ಅವ್ರಿಗೊಂದು ಸ್ಥಾನಮಾನ ಕೊಡುವಂಥ ಒಂದು ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ದೇನು ನಾಮನಿರ್ದೇಶನ ನಗರಸಭಾ ಸದಸ್ಯರು ಮಾಡಿದ್ದಾರೆ. ನಮ್ಮನ್ನು ಮಾಡಿರೋದು ಮಾನ್ಯ ಶಾಸಕರು ಕೊತ್ತೂರು ಮಂಜಣ್ಣವರು, ಜನಪ್ರಿಯ ಶಾಸಕರವರು ಅನಿಲ್ ಅಣ್ಣವರು, ನಜೀರ್ ಅಹಮದ್ ಸಾಹೇಬರು, ಪ್ರಭಾಕರ್ ಅಣ್ಣನವರು, ರಮೇಶ್ ಕುಮಾರ್ ಅವರು, ಇವರೆಲ್ಲ ಸೇರಿ ಸಾಮಾಜಿಕ ನ್ಯಾಯ ಎಲ್ಲರಿಗೂ, ಎಲ್ಲ ಜಾತಿಗಳಿಗೂ ಇದಾಗಬೇಕಂದ್ಬಿಟ್ಟು ಎಲ್ಲರೂ ನಮ್ಮನ್ನ ಎಲ್ಲ ಜಾತಿ ವರ್ಗದವ್ರಿಗೂ ಇವತ್ತು ನಮಗೆ ಸ್ಥಾನಮಾನ ಕೊಟ್ಟಿದ್ದಾರೆ. ಇವತ್ತು ಅವ್ರು ಏನು ನಮ್ಮನ್ನು ನಂಬಿ ಇವತ್ತು ಈ ಸ್ಥಾನಮಾನ ಕೊಟ್ಟಿದ್ದಾರೆ. ನಾವು ಅವ್ರ ನಂಬಿಕೆಯಿಂದ ನಾವು ಇವತ್ತು ಎಲ್ಲ 35 ವಾರ್ಡ್ಗಳಲ್ಲಿ ಏನು ಕುಂದುಕೊರತೆಗಳಿದೆ ಆ ವಾರ್ಡ್ಗಳೆಲ್ಲ ನೋಡಿ ಕೆಲಸ ಮಾಡಿ, ಆ ಕೆಲಸ ಮಾಡಿ ಆ ಗೌರವವನ್ನು MLA ಅವ್ರಿಗೆ ತಂದು ಕೊಡ್ತೀರಿ. ಇವತ್ತೇನು ನಾವು ಎಲ್ಲ ವಾರ್ಡ್ ಸಮಸ್ಯೆಗಳಿದೆ, ಆ ವಾರ್ಡ್ ಸಮಸ್ಯೆಗಳೆಲ್ಲ ಏನೇನಿದೆ ಅವೆಲ್ಲ ತಗೊಂಡು MLA ಅವ್ರಿಗೆ ತಿಳಿಸ್ತೀರಿ. ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ, ಕಾಲಾವಕಾಶ ಕಮ್ಮಿ ಇದೆ. ಈಗ ಈ ಕಾಲಾವಕಾಶದಲ್ಲಿ ನಾವೇನು ಕೆಲಸ ಮಾಡ್ತೀರಿ, ಈ ಕಾಲಾವಕಾಶದಲ್ಲಿ ಕೆಲಸ ಮಾಡಬೇಕಾಗೋದು. ಈ ಕಾಲಾವಕಾಶದಲ್ಲಿ ನಾವು ಕೆಲಸ ಮಾಡಿದಾಗ ಮುಂದಿನ ದಿನಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಚುಕ್ಕಾಣಿ ಹಿಡಿತೀರಿ. ಇದೇ ಶಾಸಕರು ಮಂಜಣ್ಣವರು ಅವ್ರ ಹೆಸರು ಮುಂದಿನ ದಿನಗಳಲ್ಲಿ ನಗರಸಭೆಯಲ್ಲಿ ಅವರು ಅವ್ರದೇ ಆದಂಥ ಇದರಲ್ಲಿ ಅಧ್ಯಕ್ಷ ಆಗ್ತಾರೆ. ಇವತ್ತು ನಾವೇನು ಕೆಲಸ ಮಾಡ್ಬೇಕು, 35 ವಾರ್ಡಲ್ಲಿ ಕೆಲಸ ಮಾಡ್ತೀರಿ, ಅವ್ರ ಗೌರವ ತಗೊಂಡ್ಬಂದು ಕೊಡ್ತೀರಿ. ನಮಗೆ ಮಾರ್ಗದರ್ಶನವಾಗಿ ಅನಿಲ್ ಅಣ್ಣವರಾಗಲಿ MLA ಅವರಾಗಲಿ ಹಿಂದೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾವು ಎಲ್ಲ ವಾರ್ಡ್ಗಳು ಕೆಲಸ ಮಾಡ್ತೀರಿ. ಏನು ಗ್ರ್ಯಾಂಟ್ಸ್ ಇದೆ ಇವತ್ತು, ಸ್ಪೆಷಲ್ ಗ್ರ್ಯಾಂಟ್ಸು ತಗೊಂಬಂದು ಎಲ್ಲ ವಾರ್ಡ್ಗಳ ರೋಡ್ಸು ಆಲ್ರೆಡಿ ಡ್ರೈನೇಜಸ್ಗೆಲ್ಲ 60 ಕೋಟಿ ಇದಾಗಿದೆ. 50 ಕೋಟಿ ಈಗ ಸ್ಪೆಷಲ್ ಗ್ರ್ಯಾಂಟ್ಸಲ್ಲಿ ದುಡ್ಡು ಬರ್ತಾ ಇದೆ. ಶಾಸಕರ ಅನುದಾನದಲ್ಲಿ ಎಲ್ಲ ರೋಡ್ಸು ಇವತ್ತು ಇಂಪ್ರೂವ್ಮೆಂಟ್ಸ್ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಏನು 35 ವಾರ್ಡ್ 35 ವಾರ್ಡ್ ಕಾಂಗ್ರೆಸ್ ಚುಕ್ಕಾಣಿ ಹಿಡಿತೈತೆ. ನೆಕ್ಸ್ಟು ಮಂಜಣ್ಣವರ ಅಧ್ಯಕ್ಷತೆಯಲ್ಲೇ ಅಧ್ಯಕ್ಷರಾಗ್ತಾರೆ.
ಇದೆ. ಈಗ ಅವ್ರನ್ನ ಪ್ರೀತಿಯಿಂದ ಈ ಸತಿ ನಾಮಿನೇ ಮಾಡಿ ನೀನು ಇರಬೇಕು ಅಂತೇಳಿ ನಾಮಿನೇ ಮಾಡಿ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಅದು ಸ್ವೀಕಾರ ಮಾಡಿಕೊಂಡು ನಾವು ಕೋಲಾರಕ್ಕೆ ಒಂದು ಮಾದರಿ ರೀತಿ ವ್ಯವಸ್ಥಿತವಾಗಿ ನಮ್ಮ ಹಿರಿಯರು ಏನು ಹೇಳ್ತಾರೋ ಅವ್ರನ್ನ ಯಾವ ರೀತಿ ನಾವು ಸಾರ್ವಜನಿಕರನ್ನ ಒಂದು ಜೊತೆಯಲ್ಲಿ ಕರ್ಕೊಂಡೋಗಿ ಯಾವ ಕೆಲಸ ಆಗೋದಿಲ್ಲೋ ಆ ಕೆಲಸ ಮಾಡೋದಕ್ಕೆ ನಮ್ಮ ಕೌನ್ಸಿಲರ್ ಮಾಡಿರೋದು. ಸೊ ಆ ಕೆಲಸ ಮಾಡಿಕೊಟ್ಟು ನಮ್ಮ ನಗರಸಭೆ MLA, MLC ನಮ್ಮ ಕಾಂಗ್ರೆಸ್ನ ನಾವು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಗೌರವ ಕೊಟ್ಟು ನಮ್ಮನ್ನ ಸದಸ್ಯರು ಮಾಡಿದ್ದಾರೆ. ಯಾಕಂದ್ರೆ 35 ವಾರ್ಡ್ ಮೊದಲು ಒಂದು ವಾರ್ಡ್ಗೆ 3500 ಜನದಿಂದ 4000 ಜನ ಇರ್ತಾರೆ ಪಾಪ್ಯುಲೇಷನ್. ಈಗ ನಾವು 1 ಲಕ್ಷ ಜನಕ್ಕೆ ನಾವು ಪಾಪ್ಯುಲೇಷನ್ ಆ ರೀತಿ ಮಾಡಿದ್ದಾರೆ. ಇದರ ಅರ್ಥ ಏನಂದ್ರೆ 1 ಲಕ್ಷ ಜನಕ್ಕೆ 35 ವಾರ್ಡ್ ಅಂದ್ರೆ ಆ ಲೆಕ್ಕಾಚಾರಕ್ಕೆ 1 ಲಕ್ಷ ಚಿಲ್ಲರೆ ಎಲ್ಲ ಬರ್ತಾ ಬರ್ತದೆ.
1 ಲಕ್ಷ ಮೇಲೆ.
ಇಷ್ಟು ಜನಕ್ಕೂ ಮಾಡಿದ್ರೆ ಅದು ನಾವು ಸಂತೋಷವಾಗಿ ಸ್ವೀಕಾರ ಮಾಡ್ತೀವಿ. ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಮ್ಗೆಲ್ರಿಗೂ.